ಬನ್ನಿ ಬನ್ನಿ ಜನ ಗುಣಶೇಖರ್. ಹಾಗೆ ಇನ್ನೊಂದ್ಸಲ ಇಟ್ಕೊಳ್ಳಿ ಸರ್. ಸರ್ ಇಟ್ಕೊಳ್ಳಿ ಸರ್ ತಾವು ಹಾಗೆ. ಓಕೆ. ಅಮರ್ನಾಥ್ ಸರ್, ಹಾಗೆ ಕೈ ಇಟ್ಕೊಳ್ಳಿ ದಯಮಾಡಿ. ಸರ್, ಎಲ್ಲರಿಗೂ ಅವಕಾಶಗಳಾಗಲಿ. ಎಸ್.
ಹಸಿರಿನಾದಂಥ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಮತ್ತು ಸಂಘದ ಎಲ್ಲ ಪದಾಧಿಕಾರಿಗಳು ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಮತ್ತು ಅದ್ರ ಜೊತೆಗೆ ನಮ್ಮ ಮೈಸೂರಿನಲ್ಲಿ ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಉದ್ಘಾಟನೆ ಆಗಿದ್ದು ಬಹಳ ಸಂತೋಷದ ವಿಷಯ. ಮೈಸೂರಿನಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ಮೈಸೂರಿನಲ್ಲಿ ಯಾವ್ದಾರ ಒಂದು ಸಂಘ ಸಂಸ್ಥೆಗಳು ಉದ್ಘಾಟನೆ ಆದ್ರೆ ಅದಕ್ಕೊಂದು ಬಲಾನೇ ಬೇರೆ. ಇಲ್ಲಿ ಚಾಮುಂಡಿ ತಾಯಿಯ ಆಶೀರ್ವಾದ, ಯಾವುದೇ ಜಾತಿ ಧರ್ಮ ಮತ್ತೊಬ್ಬ ಅಂತ ಹೇಳಿಲ್ಲ. ನಮ್ಮ ಸ್ನೇಹಿತರು ಹೇಳ್ತಿದ್ರು, ನಾವು ಪತ್ರಕರ್ತರು ಮಾತ್ರ ಯಾವುದೇ ಜಾತಿ ಧರ್ಮ ನೋಡಲ್ಲ ಅಂತ. ಆ ಥರ ತಾಯಿ ಚಾಮುಂಡೇಶ್ವರಿಯ ಕೃಪಾ ಎಲ್ಲರ ಮೇಲೂ ಇರ್ತದೆ. ಮತ್ತು ಯಾವುದೇ ಕಾರ್ಯಕ್ರಮಗಳು ಮೈಸೂರಿನಿಂದ ಶುರು ಆದರೆ ಬಹಳ ಅತ್ಯುನ್ನತವಾಗಿ ಆ ಕಾರ್ಯಕ್ರಮಗಳು ಸಂಘ ಸಂಸ್ಥೆಗಳು ನಡೀತವೆ ಅನ್ನೋದು ನನ್ನ ಭಾವನೆ ಮತ್ತು ಇಲ್ಲಿರೋಂಥದ್ದು ಇದು. ಮಾನ್ಯ ಸಿದ್ದರಾಮಯ್ಯನವರು ಈಗಾಗಲೇ ಪತ್ರಕರ್ತರಿಗೆ ಅಂತೇಳಿ ಜೀವ ವಿಮೆ ಎಲ್ಲ ಮಾಡಿದ್ರು. ಅದು ಯಾವುದೇ ರೀತಿ ಯಾವುದೇ ಪತ್ರಕರ್ತರು ಎ ಬಿ ಸಿ ಅಂತ ಏನು ವಿಂಗಡಣೆ ಮಾಡಿಲ್ಲ, ಅವರು ಪತ್ರಕರ್ತರು ಅಂತಾನೆ ಮಾಡಿದ್ದಾರೆ. ಮತ್ತೆ ನಮ್ಮ ಸ್ನೇಹಿತರು ಹೇಳ್ತಿದ್ರು, ಈಗ ವಾರ್ತಾ ಮತ್ತು ಪ್ರಸಾರ ಇಲಾಖೆಯಲ್ಲಿ ಮಂತ್ರಿಗಳಿಂದ ರೆಕಮೆಂಡೇಶನ್ ತರಬೇಕು ಅಂತ. ಮಾನ್ಯ ಸಿದ್ದರಾಮಯ್ಯನವರು ಯಾವುದೇ ರೀತಿ ನನ್ನ ಅನುಭವಕ್ಕೆ ತಕ್ಕಂತೆ ನಾನು ಅವ್ರ ಜೊತೆ ಇರೋದ್ರ ತರ ಯಾರು ಇವರು ಎ ಬಿ ಸಿ ಅಂತ ವಿಂಗಡಣೆ ಮಾಡಿಲ್ಲ, ಎಲ್ಲಾ ಪತ್ರಕರ್ತರು ಅಂತಾನೆ ಹೇಳಿದ್ದಾರೆ. ಆ ತರ ಏನಾದ್ರು ಸಮಸ್ಯೆಗಳಿದ್ರೆ ಈಗ ನಮ್ಮ ಅಧ್ಯಕ್ಷ ಹೇಳ್ದಂಗೆ ಒಂದು ದಿನ ಈ ನಮ್ಮ ಬಜೆಟ್ ಮುಗಿದ ನಂತರ ಒಂದಿನ ನೀವು ಯಾವ ತರ ಒಂದು ಡೇಟ್ ಅಲ್ಲಿ ನಾನು ಒಂದು ಡೇಟ್ ತಗೊಂತೀನಿ, ಅಲ್ಲಿ ಹೋಗೋಣ, ತಮ್ಮ ಏನು ಸಮಸ್ಯೆಗಳಿದೆ ಅದನ್ನ ವಿವರಣೆ ಮಾಡೋಣ, ಅದಕ್ಕೆ ಏನ್ ಬೇಕು ಅನ್ನೋದನ್ನ ನಾನು ಕರ್ಕೊಂಡೋಗಿ ಅದನ್ನ ಬಗೆಹರಿಸಕ್ಕೆ ನಾನು ಸಹಾಯ ಮಾಡ್ತೀನಿ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸ್ತೀನಿ. ಮತ್ತೆ ಏನು ಈ ಪತ್ರಕರ್ತರು ಇದನ್ನ ಮಾಡಿದಿರಿ, ಈ ನಿಮ್ಮ ಲೇಖನಿ ಗುರುತು ಈಗಾಗಲೇ ಇದೆ, ಕತ್ತಿಗಿಂತ ಹರಿತವಾದದ್ದು ತಮ್ಮ ಲೇಖನಿ. ಯಾರೇ ಆಗಿರ್ಲಿ, ಯಾವುದೇ ಜಾತಿ ಧರ್ಮ ಅಂತ ವಿಂಗಡಣೆ ಮಾಡಲ್ಲ ಅಂತ ಹೇಳ್ತಾರೆ. ಮತ್ತೆ ಮಾಡೋದು ಬೇಡ, ಮಾಡ್ಲೂಬಾರ್ದು. ಯಾಕೆ ಅಂದ್ರೆ ಯಾರೋ ಒಂದು ತಪ್ಪು ಮಾಡಕ್ಕೆ, ಯಾವ್ದೋ ಒಂದು ಒಳ್ಳೇದ್ ಮಾಡಕ್ಕೆ ಜಾತಿ ಧರ್ಮ ಇರಬಾರ್ದು. ಯಾವ್ದೋ ಒಂದು ಜಾತಿಯವರು ಬಲಿಷ್ಠರಾಗಿದ್ದಾರೆ, ಅವ್ರೇನು ತಪ್ಪು ಮಾಡ್ತಾ ಇದ್ದಾರೆ, ನಾವ್ ಹೇಳೋದ್ ಬೇಡ ಅಂತ ಹೇಳಿದೇನೆ. ಎಲ್ಲಿ ಕೆಳಮಟ್ಟದಲ್ಲಿ ಇರ್ತಾರೆ ಅವ್ರನ್ನೇ ಮಾಡೋಂಥ ತಪ್ಪುಗಳನ್ನ ಹೈಲೈಟ್ ಮಾಡೋದ್ ಮಾಡ್ತಾ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾರು ನೀವು ಬರಿತಾ ಇರ್ತೀರಿ, ನೀವೇ ಅನುಭವಿಸ್ತಿದ್ರ ಕಷ್ಟನ. ಇವತ್ತು ನೀವು ಅದನ್ನ ಬರೆಯಕ್ಕೆ ಬಹಳ ಖುಷಿ ಇರ್ತದೆ, ಮತ್ತೊಂದು ಇರ್ತದೆ. ನಾಳೆ ಅವ್ರು ಬಲಿಷ್ಠರಾದಾಗ ಯಾರ ಮೇಲೆ ಅವ್ರು ಹೋಗ್ತಾರೆ? ನಾವು ಯಾರು ಸಾಕ್ತೀವಿ ನಮ್ಮನ್ನೇ ಅದು ಕಿವಿ ಅಂತದ್ದು. ಆದ್ರಿಂದ ದಯವಿಟ್ಟು ತಮ್ಮಲ್ಲಿ ಮನವಿ, ನಾನು ಸುಧಾ ಬಹಳ ಕಷ್ಟಪಟ್ಟಂತವನು, ನಿಮ್ಮಂತವ್ರೆಲ್ಲರ ನೆರವಿನಿಂದ ನಾನು ಈಗ ರಾಜ್ಯ ಅಧ್ಯಕ್ಷನಾಗಿದ್ದೆ, ಇಂಥವನಾಗಿದ್ದೆ ಅಂತ ಗುರುತಿಸ್ಬೇಕು ಅಂದ್ರೆ ಮೂಲ ಕಾರಣಕರ್ತ ನಿಮ್ ಪತ್ರಕರ್ತರು. ಅದರಲ್ಲಿ ನನ್ನ ಜೀವಮಾನ ಇರೋ ತನಕನೂ ನಾವು ಮರೆಯಂತ ವಿಷಯ ಅಲ್ಲ. ಯಾಕೆ ನಾನು ಎಂಬತ್ತೇಳರಲ್ಲಿ ವಿದ್ಯಾರ್ಥಿ ದಶೆಯಿಂದನೂ ಬಂದಿದ್ದೀನಿ, ಇವತ್ತು ಎರಡ್ ಸಾವಿರದ ಇಪ್ಪತ್ತೈದು ಇಲ್ಲಿ ತನಕನೂ ಏನಾದ್ರು ನಾನು ಬಂದು ನಿಮ್ಗಳ ಮುಂದೆ ನಿಂತು ಈ ಸ್ಥಾನದಲ್ಲಿ ಕುಣಿಸಿದ್ದೀನಿ ಅಂದ್ರೆ ಪತ್ರಕರ್ತರಾದಂತ ತಾವುಗಳೇನೆ ಅನ್ನೋದಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ಕಾರ್ಯಕ್ರಮಕ್ಕೆ ಕರೆದಿ ನನ್ನನ್ನು ಮಾತಾಡಕ್ಕೆ ಅವಕಾಶ ಕೊಟ್ಟ ತಮ್ಗೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳು. ಮತ್ತೆ ಮುಖ್ಯಮಂತ್ರಿಗಳ ಹತ್ರ ಯಾವ ತರ ಹೋಗ್ಬೇಕು ಅಂತ ತಾವು ಡೇಟ್ ಕೊಟ್ಟರೆ ನಾನು ಕರ್ಕೊಂಡು ಹೋಗಿ ರೆಡಿ ಇದ್ದೀನಿ ಅಂತ ಈ ಮೂಲಕ ತಿಳಿಸ್ತೀನಿ.